ಒಂದ್ ರೇಷನ್ ಕಾರ್ಡ್ ಇಲ್ಲ, ಒಂದ್ ಆಧಾರ್ ಕಾರ್ಡ್ ಇಲ್ಲ, ಏನಿಲ್ಲ. ಈ ತರ ಜೀವನ ಮಾಡ್ಕೊಂಡು ಹೋಗ್ತಿದ್ವಿ.
ಮಳೆ ಬಂದ್ರೆ ಸೋರ್ತೈತೆ, ಕುತ್ಕೊಳಕ್ ಎದ್ದೇಳಕ್ ಆಗಲ್ಲ ಅವರಿಗೆ.
ಆ ಹುಡುಗಿಗೆ ಪಾಪ ಊರಿಗೆ ಒಂದು ನೆಲೆ, ಒಂದು ಗೂಡು, ಒಂದು ಸೇಫ್ಟಿ ಸಿಗ್ತೆ. ನಮಗೂ ಸಹ ಈ ಏರಿಯಾಗೆಲ್ಲ ಸಮಾಧಾನ ಆಗುತ್ತೆ.
ಅವ್ರಿಗೆ ಯಾವುದೇ ಆಧಾರ್ ಪ್ರೂಫ್ ಏನೂ ಇಲ್ಲ. ಒಂದೊಂದ್ಸಲ ಪಾಪ ಊಟಕ್ಕೆ ಕಷ್ಟ ಜೀವನ ಅವ್ರದ್ದು.
Chikkamagaluru ಜಿಲ್ಲೆ ಕಡೂರು ತಾಲೂಕು ಅಲ್ಲಿನ ಸಂತೆ ಮೈದಾನದ ಬಳಿ ಸರ್ಕಾರಿ ಜಾಗದಲ್ಲಿನ ಹಳೆ ಅನಧಿಕೃತ ಕಟ್ಟಡ. ಇತ್ತೀಚೆಗೆ ಆ ಕಟ್ಟಡದ ತೆರವು ಕಾರ್ಯಾಚರಣೆಯೂ ನಡೆಯುತ್ತೆ. ಅಧಿಕಾರಿಗಳೇನೋ ಕಾನೂನಿನ ನಿಯಮಗಳಂತೆ ತಮ್ಮ ಕೆಲಸವನ್ನು ಮಾಡಿದ್ರು. ಅವರು ಕಟ್ಟಡವನ್ನು ತೆರವು ಮಾಡಿದಾಗ ಅಲ್ಲೊಂದು ಕುಟುಂಬ ಇತ್ತು, ಅದು ಈಗ ಬೀದಿಗೆ ಬಿದ್ದಿದೆ. ತೆರವು ಮಾಡಿಸುವ ಮುನ್ನ ಅಲ್ಲಿ ಮೂವರು ವಾಸಿಸ್ತಾ ಇದ್ರು. ಓರ್ವ ಮಹಿಳೆ, ಆಕೆಯ 5 ವರ್ಷದ ಹೆಣ್ಣು ಮಗು ಮತ್ತು ಅನಾರೋಗ್ಯ ಪೀಡಿತರಾದ ವೃದ್ಧೆ. ಇವರನ್ನು ಗುರುತಿಸೋಕೆ ಇವರ ಬಳಿ ಯಾವುದೇ ಗುರುತಿನ ಚೀಟಿ ಇಲ್ಲದೆ ಇರೋದ್ರಿಂದ ಯಾವುದೇ ಸವಲತ್ತು ಪಡೆಯೋಕೆ ಸಾಧ್ಯ ಆಗದೇನೆ ಮಾರ್ಕೆಟ್ ಬಳಿ ತಾತ್ಕಾಲಿಕವಾಗಿ ನಿರ್ಮಾಣಗೊಂಡಿದ್ದಂಥ ಒಂದು ಹಳೆಯ ಕಟ್ಟಡದಲ್ಲಿ ಜೀವನ ಸಾಗಿಸ್ತಾ ಇದ್ರು. ಈಕೆಯ ಕೆಲಸವೇನೆಂದರೆ ಗುಜರಿಗೆ ಬೇಕಾಗುವ ವಸ್ತುಗಳನ್ನು ಆಯ್ದು ಅದರಲ್ಲಿ ಬರ್ತಾ ಇರುವಂಥ ಅಲ್ಪ ಆದಾಯದಲ್ಲೇ ಬದುಕು ನಡೆಸ್ತಾ ಇದ್ರು. ಕಟ್ಟಡ ತೆರವುಗೊಳಿಸಿದ ಮೇಲೆ ಕುಟುಂಬ ಬೀದಿಗೆ ಬೀಳತ್ತೆ. ಅಧಿಕಾರಿಗಳು ಅವರ ಕೆಲಸವನ್ನು ಮಾಡಿ ಹೊರಟು ಹೋದರು. ಹಾಗಾದರೆ ಈ ಕುಟುಂಬದ ಗತಿಯೇನು? ಅವರೀಗ ಎಲ್ಲಿಗೆ ಹೋಗಬೇಕು? 5 ವರ್ಷದ ಹೆಣ್ಣು ಕಂದಮ್ಮನ ಭದ್ರತೆಯ ಕಥೆಯೇನು? ಅನಾರೋಗ್ಯದಿಂದ ಬಳಲ್ತಾ ಇರುವಂಥ ವೃದ್ಧೆಯ ಕಥೆ ಏನು? ಅಧಿಕಾರಿಗಳಿಗೇನೋ ಅಂತಃಕರಣ ಇಲ್ಲ, ಆದರೆ ನಮ್ಮ ಸಮಾಜಕ್ಕೆ ಅದಿನ್ನೂ ತನ್ನಲ್ಲಿ ಅಂತಃಕರಣವನ್ನು ಉಳಿಸ್ಕೊಂಡಿದೆ ಅಲ್ವಾ? ಕಟ್ಟಡದಿಂದ ಹೊರಬಂದ ಮೇಲೆ ರಸ್ತೆ ಬದಿಯಲ್ಲಿ ವಾಸ ಮಾಡ್ತಾ ಇರೋದನ್ನು ನೋಡಿದ ಸ್ಥಳೀಯ ನಿವಾಸಿಗಳು ಬೇರೆಯವರ ನಿವೇಶನದಲ್ಲಿ ತಾತ್ಕಾಲಿಕವಾಗಿ ಗುಡಿಸಲನ್ನು ಹಾಕಿಕೊಟ್ಟಿದ್ದಾರೆ.
ಅದಕ್ಕೆ ಮಾತೇ ಬರಲ್ಲ. ನಾವ್ ಬಂದು ಬಹಳ ವರ್ಷ ಆಯ್ತು, ಇಲ್ಲೇ ಇದ್ದೀವಿ ಕಡೂರಲ್ಲಿ ವಾಸದಿಂದ. ನಮ್ಗೇನು ಸಹಾಯ ಮಾಡಿಲ್ಲ ಯಾರು. ಅಲ್ಲಿ ಮಾರ್ಕೆಟ್ ಅಲ್ಲಿ ಇದ್ವು ಮೇಡಮ್ ಅವರೇ, ಅಲ್ಲಿ ನಮಗೆ ಏನು ಯಾವ ಸಹಾಯನೂ ಸಿಗ್ಲಿಲ್ಲ. ಆಮೇಲೆ ಇಲ್ಲೊಬ್ರು ಬಂದು ನಮ್ಗೆ ಇಲ್ಲೊಂದ್ ಸ್ವಲ್ಪ ಸಹಾಯ ಮಾಡಿದ್ದಾರೆ, ಇಲ್ಲಿ ಇದ್ದೀವಿ. ಅದು ಮಳೆ ಬಂದ್ರೆ ಎಲ್ಲ ಸೋರೋಗುತ್ತೆ ಅಂತ ವ್ಯವಸ್ಥೆದಲ್ಲಿ ಇದ್ದೀವಿ ನಾವು. ಇವಾಗ ಕೆಲ್ಸದಾಗ ಒಬ್ಳೆ ಹೋಗ್ಬೇಕು, ಮಾಡ್ಬೇಕು, ತಾಯಿನ ನೋಡ್ಬೇಕು, ಮಗಳ್ ನೋಡ್ಬೇಕು, ಈ ತರ ಕಷ್ಟದಲ್ಲಿ ಇದ್ದೀವಿ. ಅಧಿಕಾರದವ್ರು ಬರ್ತಾರೆ, ಹಿಂಗ್ ನೋಡ್ಕೊಂಡ್ ಹೋಗ್ತಾರೆ, ಏನು ಸಹಾಯ ಮಾಡಲ್ಲ ನಮ್ಗೆ. ಒಂದ್ ರೇಷನ್ ಕಾರ್ಡ್ ಇಲ್ಲ, ಒಂದ್ ಆಧಾರ್ ಕಾರ್ಡ್ ಇಲ್ಲ, ಏನಿಲ್ಲ. ಈ ತರ ಜೀವನ ಮಾಡ್ಕೊಂಡು ಹೋಗ್ತಿದ್ವಿ.
ಏನ್ ಕೆಲಸ ಮಾಡ್ತೀರಾ?
ನಾವು ಗುಜರಿ ಹರಿಸ್ತೀವಿ. ತಾಯಿ ಮಗಳು, ತಾಯಿ ಸಾಕ್ಬೇಕು, ಮಗಳು ಸಾಕ್ಬೇಕು, ಈ ತರ ಕಷ್ಟದಲ್ಲಿದ್ದೀವಿ.
ಈಗ ಮುಂಚೆ ಎಲ್ಲ ಎಲ್ಲಿದ್ರಮ್ಮ?
ಮುಂಚೆ ಇಲ್ಲೇ ಕೋಳಿ ಮಾರ್ಕೆಟ್ ಅಲ್ಲೇ ಇದ್ದೀವಿ.
ಅಲ್ಲಿಂದ ಹೆಂಗ್ ಬಂದ್ರಿ?
ಅಲ್ಲಿ ಹೊಡೆದಾಕಿದ್ರಲ್ಲ ಮೇಡಮ್ ಅವರೇ, ಎಲ್ಲ ಹೊಡೆದಾಕಿದ್ಮೇಲೆ ಇಲ್ಲಿ ಪಾಪ ಅವ್ರು ಜಾಗ ಕೊಟ್ಟಿದ್ದಾರೆ, ಇಲ್ಲಿ ಇದ್ದೀವಿ.
ಏನ್ ಹೊಡ್ದಾಕಿದ್ರು? ನೀವ್ ಅಲ್ಲೇ ವಾಸ ಮಾಡ್ತಿದ್ರಾ?
ಅಲ್ಲೇ ವಾಸದಲ್ಲೇ ಇದ್ವು. ಅಲ್ಲಿ ಅವ್ರು ಬಂದು ಎಲ್ಲ ಹೊಡೆದಾಕಿದ್ರು.
ಇಲ್ಲಿ
ವರ್ಷ ಇದ್ರಲ್ಲಿ
ಎಷ್ಟು ವರ್ಷದಿಂದ ಅಲ್ಲೇ ಇದ್ರಿ?
ಅಲ್ಲಿ 20 ವರ್ಷದಿಂದ ಮೇಲೆ ಇದ್ವಿ.
ಅಲ್ಲೇ ಕಡೂರ್ ಟೌನ್ ಇಂದನೇ 20 ವರ್ಷದಿಂದ ಅಲ್ಲೇ ಇದ್ರಿ.
ಹಾ ಹಾ ಹ್ಞೂ, ಅಲ್ಲೇ ಅಲ್ಲೇ ಇದ್ವಿ.
ವಾಸ ಮಾಡ್ಕೊಂಡಿರೋ ಜಾಗದಲ್ಲಿ ನಿಮ್ಮನ್ನ
ಇಲ್ಲಿ ಹೊಡೆದಾಕಿದ್ರಲ್ಲ, ಇಲ್ಲಿಗೆ ಬಂದ್ವಿ.
ಅಂದ್ರೆ ಮನೇನ ಕೊಟ್ಟಿದ್ದನ್ನ ಒಡ್ದಾಕಿದ್ರ?
ಗೋಡನ್ ಒಂಥರ, ಗೋಡನ್ ತರ.
ಹ್ಮ್.
ಚಿಕನ್ ಮಾರ್ಕೆಟು ಗೋಡನ್, ಆ ಗೋಡನ್ ಒಳಗೆ ಇದ್ವು ನಾವು ಬಹಳ ವರ್ಷದಿಂದ.
ಎಷ್ಟ್ ದಿನ ಆಯ್ತು ಆತರ ಇದ್ ಮಾಡಿ ಘಟನೆ ಆಗಿ?
ಒಂದು 5-6 ತಿಂಗಳ ಮೇಲೆ ಆಯ್ತು ಮೇಡಮ್.
ಅವಾಗ ಅಲ್ಲಿ ಇದ್ದಿದ್ದ ಅಧಿಕಾರಿಗಳೆಲ್ಲ ಏನಂತ ಹೇಳಿದ್ರು?
ಏನು ನಮ್ಗೆ ಒಬ್ರು ಸಹಾಯ ಮಾಡ್ಲಿಲ್ಲ ಮೇಡಮ್ ಅವರೇ. ಪಾಪ ಇವರು ಬಂದು ಇವರೇ ಸಹಾಯ ಮಾಡಿದ್ ನಮಗೆ ಊರೊಳಗಡೆ.
ನಿಮಗೆ ಅಲ್ಲಿಂದ ಕಳ್ಸಿದ್ರಲ್ಲ ಅಧಿಕಾರಿಗಳು, ನೀವು ಎಲ್ಲಿದ್ದೀರ ಅಂತ ಕೇಳಿದ್ರ ಬಂದು?
ಕೇಳಿಲ್ಲ, ಅವ್ರು ಮಾತಾಡ್ಸಿಲ್ಲ. ನಾವ್ ಹೇಳಕ್ ಹೋದ್ರೆ ಅವ್ರು ಕ್ಯಾರೆ ಮಾಡಲ್ಲ ನಮ್ನ. ಆ ತರ ವ್ಯವಸ್ಥೆಯಲ್ಲಿ ನಮ್ಗೆ ಏನು ಒಂದು ಎಂತದ್ದು ಇಲ್ಲ.
ನೀವು ಬೇರೆ ಕಡೆ ಮನೆ ಕಟ್ಕೊಡ್ತೀವಿ ಅಂತ ಹೇಳಿದ್ರ?
ಹೇಳಿಲ್ಲ, ಏನು ಸಹಾಯ ಮಾಡ್ತೀನಂತ ಹೇಳ್ತಾರೆ, ಮತ್ತೆ ನಮ್ಗೆ ಸಹಾಯ ತಿರ್ಗಿ ನೋಡಲ್ಲ ಅವ್ರು.
ಅಕ್ಕಪಕ್ಕದ ನಿವಾಸಿಗಳು ಆ ಕುಟುಂಬಕ್ಕೆ ಸಣ್ಣ ಪುಟ್ಟ ಸಹಾಯ ಹಸ್ತ ಚಾಚಿದ್ದಾರೆ. ಸದ್ಯಕ್ಕೇನೋ ಒಂದು ತಾತ್ಕಾಲಿಕ ನೆಲೆ ಸಿಕ್ತು. ಆದರೆ ಇವರ ಭವಿಷ್ಯ, ಆ ಪುಟ್ಟ ಕಂದಮ್ಮನ ಭವಿಷ್ಯ ಒಪ್ಪೊತ್ತಿನ ಗಂಜಿಗಾಗಿ ಕೂಲಿ ಮಾಡಲು ಹೊರ ಹೋಗಬೇಕಾಗಿರೋದ್ರಿಂದ ಮಗು ಎಲ್ಲಿಯೂ ಹೋಗಬಾರ್ದು ಅಂತ ಸರಪಳಿಯಲ್ಲಿ ಕಟ್ಟಿಹಾಕಿ ಹೋಗುತ್ತೆ ಆ ಮಹಿಳೆ. ಆಕೆಯ ಮನದ ದುಗುಡವೆಂದರೆ ತನ್ನ ಹೆಣ್ಣು ಮಗುವಿನ ರಕ್ಷಣೆ ಹಾಗೂ ಭವಿಷ್ಯದ್ದಾಗಿದೆ. ಈ ಕುಟುಂಬಕ್ಕೆ ಒಂದು ಶಾಶ್ವತ ಪರಿಹಾರ ದೊರಕಿಸಿಕೊಡ್ಬೇಕಾದದ್ದು ಸ್ಥಳೀಯ ಆಡಳಿತದ ಕರ್ತವ್ಯ ಅಲ್ವಾ? ಮಗುವಿನ ಭವಿಷ್ಯವನ್ನು ಯೋಚಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಗುರುತಿನ ಚೀಟಿಯನ್ನು ಮಾಡಿಸಿ ಒಂದು ಶಾಶ್ವತ ವ್ಯವಸ್ಥೆ ಕಲ್ಪಿಸಿಕೊಡ್ಬೇಕು ಅಂತ ಆ ಕುಟುಂಬಸ್ಥರು ಹಾಗೂ ಸಾರ್ವಜನಿಕರು ಅಧಿಕಾರಿಗಳಲ್ಲಿ eedina.com ಮೂಲಕ ಮನವಿ ಮಾಡಿಕೊಂಡಿದ್ದಾರೆ.
ಬಡವರು ಜಾಸ್ತಿ ಜನ ಇದಾರೆ ಇಲ್ಲಿ. ತಾಯಿ, ಮಗಳು, ಮೊಮ್ಮಗಳಿದ್ದಾರೆ. ಅವ್ರಿಗೇನು ವ್ಯವಸ್ಥೆ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ. ಏನಾದರೂ ವ್ಯವಸ್ಥೆ ಮಾಡ್ಕೊಡ್ಬೇಕು ಅವರಿಗೆ. ಮಳೆ ಬಂದರೆ ಸೋರ್ತೈತೆ, ಕುತ್ಕೊಳಕ್ಕೆ ಎದ್ದೇಳಕ್ ಆಗಲ್ಲ ಅವರಿಗೆ. ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು. ಬಡವರು ಬಗ್ರು ಅಂತ ಹೇಳಿ ಇಲ್ಲಿರೋರು ಒಂಚೂರು ಸಹಾಯ ಮಾಡ್ತಾರೆ. ಏನಾದರೂ ಒಂಚೂರು ಹೆಲ್ಪ್ ಮಾಡಿದ್ರೆ ದೊಡ್ಡವರು ನೋಡ್ಕೋಬೋದು ಅವ್ರನ್ನ. ಇದನ್ನ ಕೇಳಕ್ ಇಷ್ಟಪಡ್ತೀನಿ ನಾನು.
ಮುಂಚೆ ಇವರೆಲ್ಲ ಎಲ್ಲಿದ್ರು?
ಇವ್ರು ಗೋಡನಲ್ಲಿದ್ರು ಮೇಡಮ್, ಹಳೆ ಸಂತೆ ಮಾರ್ಕೆಟಲ್ಲಿದ್ರು. ಆ ಗೋಡನಿಗೆ ಒಂದು 5-6 ತಿಂಗಳು ಹೊಡೆದು ಅಲ್ಲೇ ಹೊರಗಡೆನೆ ಇರ್ತಿದ್ರು ಅವರು. ಈಗ ಅವ್ರು ನಮ್ಮ ಕಡೆಯವರೆಲ್ಲರೂ ಬಂದ್ಬಿಟ್ಟು ಇಲ್ಲಿ ಇರ್ರಮ್ಮ ಅಂತ ಹೇಳಿ ಜಾಗ ಕೊಟ್ಟಿದ್ದಾರೆ. ಅವ್ರು ಏನಾದ್ರು ಬಂದು ಮನೆ ಕಟ್ಟಬೇಕು ಅಂದ್ರೆ ಅವ್ರು ಇಲ್ಲಿ ಇರಕ್ಕಾಗಲ್ಲ. ಚೂರು ಜಾಗ ಏನಾದ್ರು ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತೀನಿ ನಾನು.
ಅವ್ರ ಅಧಿಕಾರಿಗಳು ಯಾರು ಬಂದ್ ಇಲ್ಲಿ ಬಂದಿಲ್ಲ ಇವ್ರಿಗೆ?
ಯಾರು ಬಂದು ಏನು ಕೇಳಿಲ್ಲ ಮೇಡಮ್ ಅವ್ರಿಗೆ.
ಅವ್ರು ಈ ಜಾಗ ಬಿಟ್ಟು ಹೋದ್ರೆ ಮತ್ತೆ ನಾವು ಹೆಲ್ಪ್ ಮಾಡೋಕ್ಕಾಗೋದಿಲ್ಲ. ಅಲ್ಪ ಸ್ವಲ್ಪ ಏನಾರ ಒಂದು ಏನಾರ ಸ್ವಲ್ಪ ಒಟ್ಟು ಸೆಂಟಿಮೆಂಟಿಗೆ ಏನಾರ ಊಟ ಗೀಟ ಕೊಡ್ಬೋದು, ಅಷ್ಟು ಬಿಟ್ಟ ಮೇಲೆ ಅವ್ರ ಸಹಾಯ ಅಂತೂ ನಮ್ಮ ಕೈ ಮಾಡೋಕ್ಕಾಗಿಲ್ಲ. ಜಾಗ ಇದ್ದೇ ಬೇಕಾದ್ರೆ ನಾವೇ ಕೊಡ್ತಿದ್ವು, ಜಾಗ ಇಲ್ಲ ಮೇಡಮ್ ಇಲ್ಲಿ. ನಿಮ್ಮ ಕಡೆಯಿಂದ ಯಾವ್ದಾರ ಒಂದು ಜಾಗ, ಸರ್ಕಾರದಿಂದ ಜಾಗ ಏನಾರ ಕೊಟ್ಟೆ ಊರ ಸಹಾಯದಿಂದ ಅದೇನಾದ್ರು ಹೆಲ್ಪ್ ಮಾಡ್ಬೋದು.
ಇದೆಲ್ಲ ಅವರು ತೆರವುಗೊಳಿಸಿದ್ರು.
ನಾನು ತುಂಬಾ ಇಷ್ಟಪಡೋದು ಏನಂದ್ರೆ ಒಂದು ಮಗು ಇದೆ, ಪಾಪ ಎಳೆ ಮಗು, ಅದು 3 ವರ್ಷ ಮಗು, ತುಂಬಾ ಮುದ್ದಾಗಿ ಕಾಣ್ತೈತೆ. ಆ ಮಗಳು ನಾವ್ ಇಲ್ಲಿದ್ದಿದ್ ನೋಡಿ ನಮಗೊಂಥರ ನಮ್ಮ ಮಗಳು ತರನೇ ನಾವು ಭಾವಿಸ್ತಿದೀವಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಈ ಏರಿಯಾ ಬಿಟ್ಟು ಬೇರೆ ಕಡೆ ಹೋಗ್ಬಿಟ್ಟೆ ನಮಗೊಂಥರ ಭಯ ಆಗಿದೆ. ಇಲ್ಲಿದ್ದಿದ್ಗೆ ಆ ಹುಡುಗಿ ತುಂಬಾ ಸೇಫ್ಟಿ ಆಗಿದೆ. ಆ ಹುಡುಗಿಗೆ ಪಾಪ ಊರಿಗೆ ಒಂದ್ ನೆಲೆ, ಒಂದು ಗೂಡು, ಒಂದ್ ಸೇಫ್ಟಿ ಸಿಕ್ತೆ ನಮಗೂ ಸಹ ಈ ಏರಿಯಾಗೆಲ್ಲ ಸಮಾಧಾನ ಆಗುತ್ತೆ. ಮಗಳು ತುಂಬಾ ನಮಗೊಂಥರ ಹೊಟ್ಟೆ ಉರಿತೈತೆ ಮೇಡಮ್ ಅವರೇ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈಗ ನಾನು ಸುಮಾರು ಅವರು ಆವಮ್ಮ ಚಿಕ್ಕವಳಿದ್ದಾಗಿಂದ ಅಜ್ಜಿ ತಾಯಿ ಮಗಳು ಇಬ್ಬರು ಬಂದು ಸೇರ್ಕೊಂಡಿದ್ದಂತೆ ಗೋಡನಿಗೆ. ನನಗೂ ಗೊತ್ತಿಲ್ಲ, ನಾನು ಒಂದು 10 ವರ್ಷ ಆಯ್ತು ಈ ಏರಿಯಾಗೆ ಬಂದು. ನನಗೆ ಗೊತ್ತಿರೋಂಗೆ ಅವರು ತುಂಬ ವರ್ಷದಿಂದ ಇಲ್ಲೇ ಇದ್ದಾರೆ ಅಂತ ಈ ಏರಿಯಾದ ಜನ ಎಲ್ಲ ಹೇಳ್ತಾರೆ. ಆವಮ್ಮ ಚಿಕ್ಕ ವಯಸ್ಸಿಂದ ಬಂದು ಆವಮ್ಮ ಇಲ್ಲಿವರೆಗೂ ಗೋಡನಲ್ಲೇ ತಾಯಿ ಮಗಳಿಬ್ಬರು ಜೀವನ ಮಾಡ್ತಾಯಿದ್ರು. ಈಗ ಆವಮ್ಮ ಏನಾಯಿತು ಅಂತಂದರೆ, ಈಗ ತಾಯಿಗೆ ಮಾತು ಬರಲ್ಲ, ಕಿವಿನೂ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ, ಓಡಾಡೋ ಶಕ್ತಿನೇ ಇಲ್ಲ. ಈಗ ಅವಮ್ಮ ಒಂದು ಈ ಕಷ್ಟ ಅನ್ನೋದು ಎಲ್ಲರಿಗೂ ದೊಡ್ಡದು, ಆದರೆ ಅದರಲ್ಲೂ ಈ ಥರ ಕಷ್ಟ ಅನ್ನೋದು ಕಣ್ಣಿಂದ ನೋಡೋಕ್ಕಾಗಲ್ಲ. ಈಗ ತಾಯಿ ಮಗಳು, ತಾಯಿ ದುಡಿಯೋ ಶಕ್ತಿ ಇಲ್ಲ, ಈ ಸಣ್ಣ ಮಗು ಕಟ್ಕೊಂಡು ಅವಮ್ಮ ಡೈಲಿ ಗುಜ್ರಿ ಆರಿಸ್ಕೊಂಬರ್ಬೇಕು. ಬೆಳಗಿನ ಜಾವ 4:30 5 ಗಂಟೆಗೆ ಎದ್ದು ಹೋಗ್ಬೇಕು, ಗುಜ್ರಿ ಆರಿಸ್ಕೊಂಬರ್ಬೇಕು. ಈಗ ಇವರಿಬ್ಬರ ಬಗ್ಗೆ ಯೋಚನೆ ಮಾಡಲಿಲ್ಲ ಅಂದ್ರೆ ಮಗು ಬಗ್ಗೆನಾದರೂ ನಾವು ಯೋಚನೆ ಮಾಡಬೇಕು. ನಮ್ಮ ಕಣ್ಣು ಮುಂದೆ ನಾವೊಂದು ಹೆಣ್ಮಕ್ಳಾಗಿ ನಮ್ಮ ಕಣ್ಣು ಮುಂದೆ ಇಂಥ ಅನ್ಯಾಯ ನಡಿಬೇಕಾದ್ರೆ ಅದನ್ನು ತಡಿಬೇಕು ಅಂತ ನಾವು ಪ್ರಯತ್ನ ಮಾಡ್ತೀವಿ. ಆದರೆ ನಮ್ಮ ಕೈಲಿ ಇದೆಲ್ಲ ಇಲ್ವಲ್ಲ, ಹಾಗಾಗಿ ನಾವೆಲ್ಲ ಕಡೆ ಎಲ್ಲರಿಗೂ ಹೇಳಿ ನೋಡ್ತಾ ಇದ್ದೀವಿ. ನನ್ನ ಕೈಲಾದಷ್ಟು ಸಹಾಯ ಅವ್ರಿಗೆ ಆಗಬೇಕು ಅಂತ ನಾನು ಬಯಸ್ತೀನಿ. ಒಟ್ಟಿಗೆ ನನಗೇನು ಹೆಣ್ಮಗುಗೊಂದು ಸೇಫ್ಟಿ, ಅದ್ರದ್ದೊಂದು ಜೀವನ ನಡಿಬೇಕಷ್ಟೆ. ಅವಳಿಗೊಂದು ಸೇಫ್ಟಿ ಜಾಗ ಮಾಡಿಕೊಡ್ಬೇಕು. ಅವ್ರಿಗೆ ಯಾವುದೇ ಆಧಾರ್ ಪ್ರೂಫ್ ಏನೂ ಇಲ್ಲ. ಒಂದೊಂದು ಸಲ ಪಾಪ ಊಟಕ್ಕೆ ಕಷ್ಟ ಜೀವನ ಅವ್ರದ್ದು. ಗುಜ್ರಿ ಸಿಕ್ಕಿದ್ರೆ ಸರಿ. ಈಗ ಮಳೆಗಾಲದಲ್ಲೆಲ್ಲ ಅವ್ರ ಜೀವನ ತುಂಬ ಕಷ್ಟ. ಒಂದು ರೇಷನ್ ಕಾರ್ಡ್ ಇದ್ದರೆ ಒಂದು ರೇಷನ್ ತಂದು ಹಾಕೊಂಡು ಹೆಂಗೋ ಜೀವನ ಮಾಡ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.